ಇಂದು ಬೊಪ್ಪನಹಳ್ಳಿ ಗ್ರಾಮದಲ್ಲಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅಪ್ಪು ಪುಣ್ಯ ಸ್ಮರಣೆಯ ಅಂಗವಾಗಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಏರ್ಪಡಿಸಲಾಗಿತ್ತು. ಕ್ರಿಕೆಟ್ ಪಂದ್ಯಾವಳಿಯ ಅಧ್ಯಕ್ಷತೆ ವಹಿಸಿದ್ದ ಮಂಚಿಗೆಗೌಡರು ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಅಪ್ಪು ಸ್ಮರಣೆ ಅಂಗವಾಗಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಆಯೋಜಿಸಿದ್ದು, ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನೆನಪಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ರವರನ್ನು ನೆನೆದು ಎರಡು ನಿಮಿಷಗಳ ಕಾಲ ಮೌನಾಚರಣೆ ಮಾಡಿ ಕ್ರಿಕೆಟ್ ಪಂದ್ಯಾವಳಿಯನ್ನು ಪ್ರಾರಂಭಿಸಿದರು. ಹೆಚ್ಡಿಕೋಟೆ ತಾಲೂಕು, ಸರಗೂರು ತಾಲೂಕಿನಿಂದ ಇಪ್ಪತ್ತೊಂಬತ್ತಕ್ಕೂ ಹೆಚ್ಚಿನ ಕ್ರಿಕೆಟ್ ಟೀಂಗಳು ಭಾಗವಹಿಸಿದ್ದವು. ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಪ್ರಥಮ ಬಹುಮಾನವನ್ನು ಅರ್ಧನಹಳ್ಳಿ ತಂಡವು ಹಾಗೂ ದ್ವಿತೀಯ ಬಹುಮಾನವನ್ನು Boppanahalli friends eleven Appu cup ಅನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಶಿವಲಿಂಗೇಗೌಡ, ರಾಜಶೇಖರ್ ಕೋಟೆ, ಮಧು ಎಂಬಿ, ಶಿವಲಿಂಗೇಗೌಡ, ಕೃಷ್ಣಯ್ಯ, ಜಯರಾಮ್, ಈಶ್ವರ್, ಜಗದೀಶ್ ಸೇರಿದಂತೆ ಗ್ರಾಮದ ಮುಖಂಡರು ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಅಪ್ಪು ಕಪ್ಪು ಏಳನೇ ವರ್ಷದ ಟೂರ್ನಿಮೆಂಟನ್ನು ಆಯೋಜನೆ ಮಾಡಿದ್ದು ಫ್ರೆಂಡ್ಸ್ ಇಲೆವೆನ್ ಕ್ರಿಕೆಟ್ ಕ್ಲಬ್ ವತಿಯಿಂದ. ಈ ಒಂದು ಪಂದ್ಯಾವಳಿಯಲ್ಲಿ ಫೈನಲ್ಗೆ ಎರಡು ತಂಡ ತಲುಪಿದೆ. ಫ್ರೆಂಡ್ಸ್ ಇಲೆವೆನ್ ಮತ್ತು ಅರ್ಧನಹಳ್ಳಿ ಎರಡು ತಂಡಗಳು ಗೆಲ್ಲಿಸಿದೆ. ಎರಡು ಟೀಮ್ಗೆ ಆಲ್ the best ಹೇಳ್ತಾ ಒಂದು ನಾಣ್ಯ ಚಿಮ್ಮುವಿಕೆ ಮೂಲಕ ಪಂದ್ಯ ಪ್ರಾರಂಭ ಮಾಡಿಸ್ತೀನಿ. ಟಾಸಿನ್ ಬೈ ಅರ್ಧನಹಳ್ಳಿ. ಇವರು ಎರಡು ತಂಡವೂ ಕೂಡ ನಮ್ಮ ಗ್ರಾಮದ ಎಲ್ಲ ಹಿರಿಯರು, ಯಜಮಾನರುಗಳು ಹಾಗೂ ಮುಖ್ಯಸ್ಥರುಗಳು ಒಂದು ಆಲ್ the best ಹೇಳ್ಬೇಕಂತ ಕೇಳ್ಕೊಳ್ತಾ ಇದ್ದೀನಿ.
ಫೋಟೋ ತೆಗಿಲ್ಲ ನೀನು, ವಿಡಿಯೋ ಮಾಡ್ತೀನಿ.